ನಿಮ್ಮಿಬ್ಬರದು ವಿಡಿಯೋ ಮಾಡೋಕ್ಕಾ?
ನಮಸ್ಕಾರ ನಾಗರಿಕರೇ, ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿ. ನನ್ನ ಹೆಸರು ಎಂ ಕಟ್ಟೆಬಸಪ್ಪ. ನಾನು ಈ ದಿನ ಆ, ನಮ್ಮ ಎತ್ತರಮುದಳ ಗ್ರಾಮದ ಶಿವಪ್ಪ ಅಂತೇಳಿದರು. ನಿನ್ನೆ ನಮ್ಮ ಎತ್ತರಮುದಳ ಗ್ರಾಮದಲ್ಲಿ ಆ, ಗ್ರಾಮ ಪಂಚಾಯಿತಿ ಕುರಿತು ಆ, ಮೂಲಭೂತ ಸೌಕರ್ಯ ಮತ್ತು ಸ್ವಚ್ಛತಾ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಮೊನ್ನೆ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮವನ್ನು ಲೈವ್ನಲ್ಲಿ ನೋಡಿ ಇವರು ನಾನು ಕೂಡ ಕೆ ಆರ್ ಎಸ್ ಪಾರ್ಟಿಗೆ ಬರ್ತೀನಿ ಅಂತೇಳಿ ಇವರು ಇದು ಮಾಡಿದ್ದಾರೆ. ಸೊ ಇವ್ರ ಬಾಯಿಂದ ಒಂದು ಎರಡು ಮಾತನ್ನು ಕೇಳಿ. ಶಿವಪ್ಪ ಅಂತ ಇವ್ರ ಹೆಸರು. ಆ, ಶಿವಪ್ಪ, ನೀವು ನಮ್ಮ ಪಕ್ಷಕ್ಕೆ ಸೇರೋದಕ್ಕೆ ಯಾವ ಥರದಿಂದ ಸೇರಿದ್ರಿ?
ಆಗಿದೆ, ಪಕ್ಷ ಭಾಳ ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ಪಕ್ಷ ಎಲ್ಲ ಚೆನ್ನಾಗಿದೆ ಅಂತ ಎಲ್ಲ ವರ್ಕೆಲ್ಲ ಚೆನ್ನಾಗಿ ಮಾಡ್ತಾ ಇದೆಯಾ, ಎಲ್ಲ ನೀಟಾಗಿದೆ ಪಕ್ಷ.
ಗಟ್ಟಿ ಇದು. ಸ್ವಲ್ಪ ಮುಂದಕ್ಕೆ ಬನ್ನಿ. ಹೇಳು, ಸ್ವಲ್ಪ ಹೇಳು, ಏನು ಪಕ್ಷ ಇದೆ?
ಪಕ್ಷ ಭಾಳ ಚೆನ್ನಾಗಿದೆ, ಚೆನ್ನಾಗಿ ಇದನ್ನು ಮಾಡ್ಕೊತಾ ಇದೆ, ಎಲ್ಲ ಕೆಲಸಗಳು ಮುಂದುವರಿಸ್ತಾ ಇದೆ.
ನಾನು ಕೂಡ ಪಕ್ಷದಲ್ಲಿ
ನಾನು ಕೂಡ ಪಕ್ಷದಲ್ಲಿ ಅದಕ್ಕೆ ಸೇರ್ಬೇಕಂತ ಒಂದು ಇದು ಬಂತು, ಅದಕ್ಕಾಗಿ ಸೇರ್ಕೊಂಡಿದ್ದೀನಿ.
ಇವರು ಸ್ವಲ್ಪ ಮುಜುಗರದಿಂದ ಮಾತಾಡ್ತಾ ಇದ್ದಾರೆ, ಹೊಸದಾಗಿರೋದ್ರಿಂದ ಸ್ವಲ್ಪ ಇವರಿಗೆ ಇನ್ನೂ ಸ್ವಲ್ಪ ಪಕ್ಷದಲ್ಲಿ ತೊಡಗಿಸ್ಕೊಂಡಾಗ ಚೆನ್ನಾಗಿ ಇದು ಮಾಡ್ತಾರೆ. ಬರ್ತೀವಂತ ಅವ್ರು ಹೇಳ್ತಾ ಇದ್ದಾರೆ, ವಹಿಸ್ತಾ ಇದ್ದಾರೆ. ತಿಂಗಳಿಗೆ ಎರಡು ತಿಂಗಳು ಹದಿನೈದು ದಿವಸದ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವರಿಗೆ ಆ, ನಮ್ಮ ಪಕ್ಷದ ಆ, ಮುಖ್ಯ ನಮ್ಮ ರವಿ ಕೃಷ್ಣಾರೆಡ್ಡಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷ ರಾಮಕೃಷ್ಣ ರೆಡ್ಡಿ ಮತ್ತು ಹಿರಿಯ ಪದಾಧಿಕಾರಿಗಳಿಂದ ಇವರಿಗೆ ಆಶೀರ್ವಾದ ಸಿಗಬೇಕಂತೇಳಿ, ಇವರಿಗೆ ಒಂದು ಪಕ್ಷದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅವರ ಆಶೀರ್ವಾದ ಸಿಗಬೇಕಂತೇಳಿ ಹೇಳಿ ಈ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.